ಯಪ್ಪ, ಇದಂತೂ
ಬಂದು ನೋಡ್ತೀರಾ, ನನ್ನ ಪಕ್ಕದಲ್ಲಿ 5-6 ಕಿಲೋಮೀಟರ್ ದೂರದಲ್ಲಿ ಇದ್ದೆ, ನಾನು ದೇವಸ್ಥಾನ ನೋಡ್ಬೇಕು ಅಂತ ಹೋಗ್ತಿದ್ದೆ. ನಿಮ್ಮ ಸಹಕಾರದಿಂದ ಈ ಜಾಗ ಬರಂಗ್ ಆಯ್ತು ಇವತ್ತು.
ಅಯ್ಯೋ, ನೋಡಿ ಸ್ನೇಹಿತರೆ, ದೇವಸ್ಥಾನ ಕಂಪ್ಲೀಟ್ ಆಗಿ ಮುಚ್ಚೋಗ್ಬಿಟ್ಟಿದೆ. ಇದು ಮಲ್ಲಿಕಾರ್ಜುನ ದೇವಸ್ಥಾನ ಅಂತೆ, ಇದು ಕಲ್ಲೇಶ್ವರನ ದೇವಸ್ಥಾನ. ಸ್ನೇಹಿತರ, ಧರ್ಮ ಎಂತಹ ಒಂದು ದುಸ್ಥಿತಿಯಲ್ಲಿದೆ ನೋಡಿ. ನಾವು ಬರೀ ಕೋಮು ಗಲಭೆ ಕ್ರಿಯೇಟ್ ಮಾಡ್ಬಿಟ್ಟು ಆ ಧರ್ಮದವ್ರು ಈ ಧರ್ಮದವ್ರು ಸರಿಯಿಲ್ಲ ಅಂತ ಅನ್ನೋದಲ್ಲ. ನಾವು ನೋಡಿ ನಮ್ಮ ಹಿಂದೂ ಸಂಸ್ಕೃತಿಯನ್ನು ದೇವಾಲಯಗಳು ಹೆಂಗಿಟ್ಟಿದೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸ್ನೇಹಿತರೆ, ಈ ಒಂದು ಅಭಿಯಾನಕ್ಕೆ ತಾವೆಲ್ಲ ಕೈ ಜೋಡಿಸ್ತೀರಿ ಅಂತ ಕೇಳ್ಕೊಂತೀನಿ. ಯಾಕೆ ಅಂತಂದ್ರೆ ಮೊನ್ನೆ ಮೈದಳದಲ್ಲಿ ತುಮಕೂರು ಬಳಿ ನಾನು ಯಾವಾಗ ದೇವಾಲಯ ಈ ತರ ಉಳಿಸ್ಬೇಕು ಅಂತ ಅಭಿಯಾನ ಸ್ಟಾರ್ಟ್ ಮಾಡಿದಾಗ ಒಂದೊಂದು ರೂಪಾಯಿ ಹಾಕಿ ಅಂತ ಕೇಳಿದೆ. ಆ ಒಂದೊಂದು ರೂಪಾಯಿ ಇವತ್ತು ಸಾಕಷ್ಟು ನಮ್ಗೆ ಹೆಲ್ಪ್ ಮಾಡಿದೆ. ಅಲ್ಲಿ ಒಡೆದೋಗಿರೋ ಶಿವಲಿಂಗ, ಮುಖಾಗಿರೋ ಶಿವಲಿಂಗನ ಹೊಸದಾಗಿ ತಯಾರ್ಸೋಕೆ ಪ್ರಯತ್ನ ಪಡ್ತಾ ಇದೆ. ಅದೇ ತರ ಈ ಒಂದು ದೇವಸ್ಥಾನನ ಮರು ನಿರ್ಮಾಣ ಅಂದ್ರೆ ಜೀರ್ಣೋದ್ಧಾರ ಮಾಡೋ ಕಾರ್ಯಕ್ಕೆ ನಾವು ಕೈ ಎತ್ಕೊಳ್ತೀವಿ. ತಮ್ಮ ಸಪೋರ್ಟ್ ಇದ್ರೆ ಮಾತ್ರ. ದಯವಿಟ್ಟು ಒಂದೊಂದು ರೂಪಾಯಿ ಹಾಕಿ, ಆ ಒಂದೊಂದು ರೂಪಾಯಿನ ಆ ನಮ್ಮಪ್ಪ ಶಿವಪ್ಪನ ಪಾದಕ್ಕೆ ಸೇರ್ತೀವಿ ಅಂತ ಹೇಳ್ತಾ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ.